ನಟ ದರ್ಶನ್ ಪಾಲಿಗೆ ಕಂಟಕವಾಗಿದ್ದಾರೆ ಪೊಲೀಸರು. ಡಿ ಗ್ಯಾಂಗ್ಗೆ ಬಿಗ್ ಶಾಕ್ ಕೊಡಲು ಬಿಗ್ ಪ್ಲಾನ್ ರೆಡಿ ಆಗ್ತಾ ಇದೆ. ದರ್ಶನ್ಗೆ ಶೀಘ್ರವಾಗಿ ಶಿಕ್ಷೆಯನ್ನ ಕೊಡಿಸಲು ಖಾಕಿ ನಿರ್ಧಾರವನ್ನ ಮಾಡಿದೆ. ಕೇಸಿನ ತ್ವರಿತ ವಿಚಾರಣೆಗೆ ಪ್ರತ್ಯೇಕ ಕೋರ್ಟ್, ಪ್ರತ್ಯೇಕ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ರಚನೆಗೆ ಪ್ಲಾನ್ ಆಗ್ತಾ ಇದೆ. ತನಿಖೆಗಾಗಿ ಪ್ರತ್ಯೇಕ ಕೋರ್ಟ್ ರಚಿಸಲು ಪ್ರಯತ್ನಗಳು ನಡೀತಾ ಇದೆ. ಇನ್ನು ಸ್ಪೆಷಲ್ ಕೋರ್ಟ್ ಅಥವಾ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಸ್ಥಾಪನೆ ತೆರೆಮರೆಯಲ್ಲಿ ಬೆಂಗಳೂರು ಪೊಲೀಸರು ಪ್ರಯತ್ನವನ್ನ ಮಾಡ್ತಿದ್ದಾರೆ. Bengaluru police commissioner B Dayanand ಈ ಕುರಿತಂತೆ ಚರ್ಚೆಯನ್ನ ಮಾಡ್ತಿದ್ದಾರಂತೆ. ಮತ್ತೊಮ್ಮೆ ಸ್ಪೆಷಲ್ ಕೋರ್ಟ್ ಸ್ಥಾಪನೆ ಬಗ್ಗೆ ಪ್ರಸ್ತಾಪ ಸಾಧ್ಯತೆ ಇದೆ. ರೇಣುಕಾಸ್ವಾಮಿಯ ಭೀಕರ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಪ್ರಮುಖ ಆರೋಪಿಯಾಗಿ ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಇನ್ನು ಈ ಒಂದು ಪ್ರಕರಣದ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆಯಾಗಬಿಟ್ಟಿದೆ. 3991 ಪುಟಗಳ ಚಾರ್ಜ್ ಶೀಟ್ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಸಲ್ಲಿಸಿದ್ದಾರೆ ಕೋರ್ಟ್ಗೆ. ಆದ್ರೆ ಈಗ ನಟ ದರ್ಶನ ಪಾಲಿಗೆ ಪೊಲೀಸರೇ ಕಂಟಕವಾಗಿಬಿಟ್ರ? ಇಂಥದ್ದೊಂದು ಪ್ರಶ್ನೆ ಮೂಡ್ಲಿಕ್ಕೆ ಕಾರಣ ಏನ್ ಗೊತ್ತಾ? ಪೊಲೀಸರಿಂದ ಶುರುವಾಗಿಬಿಟ್ಟಿದೆ ಒಂದು ಬಿಗ್ ಪ್ಲಾನ್. ದರ್ಶನ್ಗೆ ಶೀಘ್ರವೇ ಶಿಕ್ಷೆಯನ್ನ ಕೊಡಿಸಲು ಖಾಕಿ ನಿರ್ಧಾರವನ್ನ ಮಾಡಿದೆಯಂತೆ. ಅಂದ್ರೆ ಸ್ಪೆಷಲ್ ಕೋರ್ಟ್ ಅಥವಾ ಫಾಸ್ಟ್ ಟ್ರ್ಯಾಕ್ ಕೋರ್ಟಿನ ಸ್ಥಾಪನೆಯ ಬಗ್ಗೆ ಚರ್ಚೆ ಆಗ್ತಿದೆಯಂತೆ. ತೆರೆಮರೆಯಲ್ಲಿ ಬೆಂಗಳೂರು ಪೊಲೀಸರ ಪ್ರಯತ್ನ ನಡೀತಾ ಇದೆ. ಏನೋ Bengaluru police commissioner B Dayanand ಈ ಕುರಿತಂತೆ ಚರ್ಚೆಯನ್ನ ಮಾಡಿದಾರಂತೆ. ಮತ್ತೊಮ್ಮೆ ಸ್ಪೆಷಲ್ ಕೋರ್ಟ್ ಸ್ಥಾಪನೆಯ ಬಗ್ಗೆ ಪ್ರಸ್ತಾಪ ಕೂಡ ಸಾಧ್ಯತೆ ಇದೆಯಂತೆ. ಈಗಾಗಲೇ ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ನೀಡ್ತಿರುವಂತಹ ವಿಡಿಯೋಗಳ ವೈರಲ್ ಆದ ಬೆನ್ನಲ್ಲೇ ದರ್ಶನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಇನ್ನು ಬಳ್ಳಾರಿ ಜೈಲಿನ ಸ್ಟ್ರಿಕ್ಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ಎಲ್ಲವೂ ಕೂಡ ಒಂದು ರೀತಿಯಾಗಿ ದೊಡ್ಡ ಮಟ್ಟದ ಕಂಟಕಗಳು ಎದುರಾಗಿತ್ತು ದರ್ಶನ್ಗೆ. ಈಗ ದರ್ಶನ್ಗೆ ಪೊಲೀಸರೇ ಕಂಟಕವಾಗ್ಬಿಟ್ರ ಅನ್ನುವಂತ ಮಾತುಗಳು ಹರಿದಾಡ್ತಾ ಇದೆ. ಮೂಲಕ ಅಂತಂದ್ರೆ ಕೇಸಿನ ತ್ವರಿತ ವಿಚಾರಣೆಗೆ ಪ್ರತ್ಯೇಕ court, special fast track court ರಚನೆಗೆ ಸಾಧ್ಯತೆ ಎನ್ನುವಂತ ಮಾತು ಕೇಳಿ ಬರ್ತಾ ಇದೆ.